Hi hello ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರ ಅಂತ ಅಂದ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಫ್ರೆಂಡ್ಸ ಇವತ್ತು ನೋಡಿರಿ ನಾನು ಬೆಳಗ್ಗೆ ಬೆಳಗ್ಗೆನ ಬ್ಲಾಗ್ನ ಶುರು ಮಾಡೇನಿ ರೀ. ಯಾಕಂದ್ರೆ ಇವತ್ತು ನನ್ನ ಬ್ಲಾಗ್ನೇ ಸ್ಪೆಷಲ್ ಬ್ಲಾಗ್ ಇದೆ ರೀ. ಯಾಕಂದ್ರೆ ಇವತ್ತು ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ ರೀ. ಅದ್ರ ಸಂಬಂಧ ಬೆಳಿಗ್ಗೆನೇ ಇವತ್ತು ನಾನು ಈ ರೊಟ್ಟಿ ಮಾಡೋಕ್ಕಂತಂದು ನಿಂತ್ಕೊಂಡೆ ರೀ. ಇವತ್ತು ನಾಷ್ಟ ಏನು ಮಾಡಿಲ್ಲ ರೀ ಜಾಸ್ತಿ, ಯಾಕಂದ್ರೆ ಅಡುಗೆನ ಮಾಡಿಬಿಟ್ರೆ ಮತ್ತು ಮಧ್ಯಾಹ್ನನ ಆಗುತ್ತಾ ಅಂತಂದರೆ ಇವತ್ತು ಅಡುಗೆ ಮಾಡೋಕೆ ನಾನು ನಿಂತ್ಕೊಂಡೆ ರೀ. ಬೆಳಿಗ್ಗೆ ಬೆಳಿಗ್ಗೆ ರೊಟ್ಟಿ ಮಾಡಾಕತ್ತಿದ್ದೆ ರೀ. ಸೊ ಪಲ್ಯ ಎಲ್ಲ ಆಮೇಲೆ ಮಾಡ್ಕೋಬೇಕ್ರಿ. ಅದ್ರ ಸಂಬಂಧ ಮತ್ತು ಫಸ್ಟಾಗಿ ನಾನು ಚಹಾ ಮಾಡ್ಕೊಂಡು ರೊಟ್ಟಿನ ಮಾಡಕ್ಕೆ ಕುತ್ಕೊಂಡೆ ರೀ. ಈಗ ಇಷ್ಟು ತೊಗೊಂಡು ರೊಟ್ಟಿನ ಮಾಡಿಟ್ಟೆ ರೀ. ಈಗ ಇನ್ನೂ ಸ್ವಲ್ಪ ಇನ್ನೊಂದು ಸ್ವಲ್ಪ ಅಂದ್ರೆ ಇನ್ನೊಂದು ಎರಡು ರೊಟ್ಟಿ ಮಾಡೋದಿತ್ತು ರೀ. ಸೊ ಆವಾಗ ಈ ವಿಡಿಯೋನ <laughs> ಶುರು ಮಾಡಿದ್ದೀನಿ ರೀ. ಯಾಕಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಮಾಡ್ಕೊಂಡು ಬಿಟ್ರೆ ತಂಪತ್ನಾಗ ರೊಟ್ಟಿ ಆಗ್ಬಿಡ್ತಾವೆ ರೀ. ಆಮೇಲೆ ಕೆಟ್ಟ ಬಿಸಿಲು ಇರ್ತೈತ್ರಿಪ್ಪ, ಮಾಡೋಕ್ಕೂ ಬೇಸ್ರ ಆಗ್ಬಿಡ್ತೈತೆ ರೀ. ಅದು ಒಲೆ ಮುಂದೆ ಬರಾಕೂ ಬೇಸ್ರ ರೀ. ಯಾಕಂದ್ರೆ ಈ ಬಿಸಿಲು ಸಲುವಾಗಿ ಈ ಒಲೆ ಹತ್ರ ನಿಂತ್ಕೊಳಕ್ಕೂ ಆಗೋಲ್ದು ರೀ, ಅಷ್ಟು ಕೆಟ್ಟ ತ್ರಾಸು ಆಗತೈತೆ ರೀ ಫ್ರೆಂಡ್ಸ. ಅದ್ರ ಸಂಬಂಧ ಮತ್ತು ಬೆಳಗ್ಗೆನ ಮತ್ತೆ ಮಾಡಿಬಿಟ್ರಾತು ಅಂತಂದು ಬಾಂಡೆ ಎಲ್ಲ ತಿಕ್ಕೊಂಡು ಬಂದೆ ರೀ. ಮ್ಯಾಗಿಂದೆಲ್ಲ ಕೆಲಸ ಮಾಡ್ಕೊಂಡು ಬಂದು ಮತ್ತು ಮನ್ಯಾಗಿಂದ ಕಸನೆಲ್ಲ ಮಾಡ್ಕೊಂಡು ಆಮ್ಯಾಗ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ಚಹಾ ಮಾಡಿಕೊಟ್ಟು ಎಲ್ಲರಿಗೂ ಆಮ್ಯಾಗ ನಾನು ರೊಟ್ಟಿ ಮಾಡಾಕಂತಂದು ನಿಂತ್ಕೊಂಡೆ ರೀ. ಅಲ್ಲಿ ತನಕ ಅಂದ್ರೆ ಏಳು ಗಂಟೆ ಆತ್ರಿ, ಏಳು ಗಂಟೆ ಆತ್ರಿ ಟೈಮ್. ಯಾಕಂದ್ರೆ ಬೆಳಿಗ್ಗೆನ ಮಾಡಿದ್ರನ ಕೆಲಸ ಸಾಕ್ತಾವ್ರಿ ಇವು. ನಾವು ಬೇಸರ ಮಾಡ್ಕೊಂಡು ಹೊರಗಡೆ ತ ಜಳ ಐತ್ವಾ ಅಂತಂದು ಹೊರಗೆ ಕುತ್ಕೊಂಡ್ಬಿಟ್ರೆ ನಮ್ಮ ಕೆಲಸನೂ ಆಗಂಗಿಲ್ಲ ಏನಿಲ್ಲ ರೀ. ಅದ್ರ ಸಂಬಂಧ ಮತ್ತು ನಾನು ಬೆಳಗ್ಗೆನ ಈ ಕೆಲಸ ಕೆಲಸನ ಶುರು ಮಾಡಿದ್ದೀನಿ ರೀ. ಸೊ ಬೆಳಗ್ಗಿಂದ ನಮ್ಮದು ಡೈಲಿ ರೂಟೀನಿಂದ ಏನು ಇರ್ತೈತಿ ನಾ ಅದನ್ನು ತೋರಿಸ್ತಾ ಬರ್ತೀನಿ ರೀ. ಸೊ ಅದ್ರಾಗೆ ಒಂದೊಂದು ಕೆಲವೊಂದು ಸರ್ತಿ ಏನು ಮಾಡ್ತೀನಿ ರೀ, ಏನು ತೋರಿಸ್ಬೇಕು ಬಿಡ ಅಂತಂದು ಬೇಸರ ಮಾಡ್ಕೊಂಡು ಬಿಡ್ತೇನೆ ರೀ. ಇವತ್ತೇನೋ ಸ್ವಲ್ಪ ರೊಟ್ಟಿದು ಅದು ನೋಡಿರಿ ಎಲ್ಲ ಮಾಡಿ ಕಾಸಿಂದಾಗ ಇದೊಂದು ಸ್ವಲ್ಪ ಖಡಕ್ ರೊಟ್ಟಿ ಮಾಡಾಕತ್ತೇನೆ ರೀ. ಅಂದರೆ ಇವತ್ತಿನ ನನ್ನ ರೊಟ್ಟಿನೇ ಖಡಕ್ ರೊಟ್ಟಿ ರೀ. ಮಿದು ಒಂದು ಜಾಸ್ತಿ ಮನ್ಯಾಗ ತಿನ್ನುವಂಗೂ ಇಲ್ಲ ರೀ ಯಾರು. ಅದ್ರ ಸಂಬಂಧ ನಮ್ಗೆ ಜಾಸ್ತಿ ಖಡಕ್ ರೊಟ್ಟಿನೇ ಇಷ್ಟ ಆಗುತ್ತಾವ್ರಿ. ಇಷ್ಟ ಖಡಕ್ ರೊಟ್ಟಿ ಮಾಡೋದು ಹೆಂಗಪ್ಪ ಅಂದ್ರೆ ನಾವು ಸ್ವಲ್ಪ ಹಿಟ್ಟು ಜಾಸ್ತಿ ತೊಗೊಂಡು ಸ್ವಲ್ಪ ಮಿದು ರೊಟ್ಟಿ ಮಾಡ್ತೀವಿ ರೀ. ಅಂದ್ರೆ ಉಬ್ಬಿ ಬರೋ ರೊಟ್ಟಿನ ಮಾಡ್ತೀವಿ ರೀ. ಸೊ ನಮ್ಗೆ ಕರ ಖಡಕ್ ಬೇಕಂದ್ರೆ ಸ್ವಲ್ಪ ಹಿಟ್ಟು ಕಮ್ಮಿ ತೊಗೋಬೇಕು ರೀ. ಕಮ್ಮಿ ತೊಗೊಂಡು ನಾವು ಮಾಡಿ ಖಡಕ್ಕಾಗಿ ನಾವು ಇದರ ಹಂಚಿನಾಗ ಬೇಯಿಸಿದ್ರೆ ಖಡಕ್ಕೆ ಆಗಿಬಿಡ್ತಾವೆ ರೀ ಫ್ರೆಂಡ್ಸ. ಮತ್ತು ಅದನ್ನು ನಾವು ಈ ಕಡೆ ನ ಬೇಕಂದ್ರೆ ನೀವು ಒಲೆ ಹಿಂದೆ ಇಟ್ಕೊಂಡ್ರೆ ಇನ್ನೂ ಖಡಕ್ ಆಗ್ತಾವೆ ರೀ. ಸೊ ನಾನು ಇಡಲಿಲ್ಲ ರೀ, ಒಂದು ಪ್ಲೇಟ್ದಾಗ ಹಾಕಿ ಡವ್ರಿ ಮೇಲೆ ಇಟ್ಟಿದ್ದೀನಿ ರೀ. ಯಾಕಂದ್ರೆ ಅಲ್ಲೇ ಅವು ಗಾಳಿಗೆ ಆರಿ ಖಡಕ್ ಆಗಿಬಿಡ್ತಾವೆ ರೀ. ನಮ್ಮ ರೊಟ್ಟಿ ಯಾವಾಗಲೂ ಖಡಕ್ಕಾಗೇ ಇರ್ತಾವೆ ರೀ. ಸೊ ಖಡಕ್ಕಾಗಿ <laughs> ರೊಟ್ಟಿನ ಉಬ್ಬಂಗಿಲ್ಲ ರೀ ಜಾಸ್ತಿ, ಯಾಕಂದ್ರೆ ನಾವು ಮಾಡ್ದಂಗೆ ಇರ್ತೈತೆ ರೀ. ನಾವು ಜಾಸ್ತಿ ಹಿಟ್ಟು ತೊಗೊಂಡು ಉಬ್ಸಿದ್ರೆ ಉಬ್ತಾವೆ ರೀ. ಸೊ ನಮ್ಗೆ ಕಮ್ಮಿ ಹಿಟ್ಟು ತೊಗೊಂಡು ಇವು ಖಡಕ್ ತಳ್ಳನ್ ರೊಟ್ಟಿ ಮಾಡೋದು ಇಷ್ಟ ಐತ್ರಿ ಫ್ರೆಂಡ್ಸ್. ಯಾವಾಗಲೂ ಹಾಗೆ ಮಾಡ್ತೀನಿ ರೀ ನಾನು. ನಾನು ಆತು, ನಮ್ಮ ಅಪ್ಪ ಆತು, ಎಲ್ಲರೂ ನಮ್ಮ ಮನ್ಯಾಗ ಹಿಂಗೆ ಅದೇವ್ರಿ ನಾವು. ಸೊ ಅದ್ರ ಸಂಬಂಧ ನಮ್ಮ ರೊಟ್ಟಿನೇ ಉಬ್ಬಂಗಿಲ್ಲ ರೀ. ಯಾಕೆ ಯಾಕಂದ್ರೆ ಒಂದು ಸಲ ನೀವು ಅಂದ್ಕೊಂಡಿರ್ಬೇಕು ರೀ, ಇವ್ರ ರೊಟ್ಟಿನೇ ಉಬ್ಬಂಗಿಲ್ಲ ಏನಿಲ್ಲ ಅಂತಂದು. ನಾವು ಎಷ್ಟು ಅರ್ವಿ ತೊಗೊಂಡು ನಾವು ಪ್ರೆಸ್ ಮಾಡೋಕೆ ಹೋದ್ರೂ ಅವು ಉಬ್ಬಂಗಿಲ್ಲ ರೀ. ಯಾಕಂದ್ರೆ ತೆಳ್ಳಗೆ ಮಾಡಿದ್ರೆ ಅವು ಏನಾಗ್ಬಿಡ್ತಾವೆ, ಅಲ್ಲೇ ಒಂಥರ ಖಡಕ್ ಆಗ್ಬಿಡ್ತಾವೆ ರೀ. ಅದ್ರ ಸಂಬಂಧ ಸೊ ರೊಟ್ಟಿ ಮಾಡೋದೆಲ್ಲ ಆಯ್ತು ರೀ. ಊಟ ಮಾಡಿಕೊಂಡು ಈಗ ಹೊಂಟಿದೀವಿ ರೀ. ಈಗ ನೋಡ್ರಿಪ್ಪ, ಬ ಬಸ್ ಸ್ಟ್ಯಾಂಡ್ದಾಗ ಬಂದು ಕುತ್ಕೊಂಡು ಒಂದು ಅರ್ಧ ತಾಸು ಮ್ಯಾಲೆ ಆತ್ರಿ ನಾವು ಇಲ್ಲಿ ಬಂದು ಕುತ್ಕೊಂಡು. ಬಸ್ ಬರಲಿಲ್ಲ ಏನಿಲ್ಲರಪ್ಪ. ಎಳೆ ಟೈಮ್ದಾಗ ಬಂದುಬಿಡ್ತೇವೆ ನಾವು. ಬಸ್ ಹೋದಾಗ ಅದು ಬಸ್ ಸಿಗಂಗಿಲ್ಲ ಏನಿಲ್ಲ ರೀ ಅವು. ಅದ್ರ ಸಂಬಂಧ ಮತ್ತು ಕುತ್ಕೊಂಡು ಕುತ್ಕೊಂಡು ಸಾಕಾತ್ರಿ. ಸಾಕಾಗಿ ಮತ್ತು ಆಟೋ ಹಿಡ್ಕೊಂಡು ಬಂದೀವಿ ರೀ ನಾವು ಜವಳಿ ಸಾಲ್ಗೆ. ಮತ್ತು ಕ ಬಂದುಬಿಟ್ವಿ ರೀ ಅಲ್ಲಿಂದ. ಯಾಕಂದ್ರೆ ದುರ್ಗದ ಬೈಲು ಸರ್ಕಲ್ಗೆ ಇಳಿದು ಬಿಟ್ರೆ ಮತ್ತು ಇಲ್ಲಿ ಅಲ್ಲಿಂದ ಇಲ್ಲಿ ಮಟ್ಟ ನಡಿ ನಡಿಬೇಕಾಗ್ತದೆ ಅಂತಂದು ಸೀದಾ ನಾವು ಜವಳಿ ಸಾಲ್ಗೆನ ಇಳ್ದು ಇಲ್ಲೇ ಒಳಗಡೆ ಅಂಗಡಿ ಅದಾವೆ ರೀ ಫ್ರೆಂಡ್ಸ. ಇವೆಲ್ಲ ಹೋಲ್ಸೇಲ್ ಅಂಗಡಿನ ರೀ. ಇಲ್ಲೆಲ್ಲ ಲಾಸ್ಟ್ ಟೈಮ್ ಇದು ಅಂಗಡ್ಯಾಗ ನಾನು ಸೀರೆ ತೊಗೊಂಡಿದ್ರಿ. ನಮ್ಮ ಮಲ್ಲಿಕ ಖತ್ನ ಐತಲ್ಲ ರೀ, ಆವಾಗ ಇದು ಈ ಅಂಗಡ್ಯಾಗ ತೊಗೊಂಡಿದ್ದೆ ನೋಡಿರಿ. ಸೊ ಈಗ ಅದನ್ನು ಬಿಟ್ಟು ಅದು ಬರೀ ಸೀರೆದೈತ್ರಿ. ಅದಕ್ಕೆ ಮುಂದ್ಗಡೆ ಹೋದ್ವಿ ರೀ. ಈ ಅಲ್ಲಿಂದ ಇಲ್ಲಿ ಮುಂದ್ಗಡೆ ಬಂದ್ವಿ ರೀ. ಇಲ್ಲಿನ ನಾವು ಹೋಲ್ಸೇಲ್ ಅರ್ಬಿ ತೊಗೊಂಡು ಹೋಗ್ತೇವೆ ರೀ. ಅಂದ್ರೆ ಅಮ್ಮ ಇವು ಮಾರಾಕ ಸ್ವಲ್ಪ ಬಳಿ ಬುಟ್ಟ್ಯಾಗ ಇಟ್ಕೊಂಡು ಇಟ್ಕೊಂಡು ಸಣ್ಣ ಹುಡುಗರು ಅರ್ಬಿ ಅವೆಲ್ಲ ಅಂತಂದು ತೊಗೊಂಡು ಬರ್ತಿರ್ತಾರೆ ರೀ. ಅಲ್ಲಿ ಹೋದಿವಿ ರೀ ಫ್ರೆಂಡ್ಸ. ಅಲ್ಲಿ ಬಂದು ನಾವು ಅರ್ಬಿನ ನೋಡಾಕುಂತೀವಿ ರೀ. ಸೊ ಫ್ರೆಂಡ್ಸ, ಈ ಅರ್ಬಿನ ಯಾರಿಗಪ್ಪ ಅಂದ್ರೆ ನಂಗೆ ರೀ. ಯಾಕಂದ್ರೆ ನಂಗಂತೂ the daily ಉಟ್ಕೊಳಕ್ಕೆ ಒಂದು ಡ್ರೆಸ್ಸೂ ಇಲ್ಲ ರೀ ಫ್ರೆಂಡ್ಸ. ನನಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೆ ನಾ ಹೆಂಗೆ ಜೀವನ ಮಾಡಾಕತ್ತೇನೆ ನನಗೆ ಗೊತ್ತಿಲ್ಲ ರೀ ಫ್ರೆಂಡ್ಸ. ಅದ್ರ ಸಂಬಂಧ ಇವತ್ತು ಕೆಟ್ಟ ತಲೆ ಕೆಟ್ಟು ಇವತ್ತು ಈ ಪೇಟೆಗೆ ಬಂದು ಒಂದು ಸ್ವಲ್ಪ ನನಗೆ ಡೈಲಿ ಉಟ್ಕೊಳಕ ಅರ್ಬಿ ತೊಗೊಳಕಂತಂದು ಬಂದೆ ರೀ. ಅಂದ್ರೆ ಮೊನ್ನೆ ನೈಟಿ ಅಮ್ಮಾದು ಕೊಟ್ಟಿದ್ರು ರೀ, ಅದು ಹಿಡ್ಕೊಂಡು ಉಟ್ಕೊಳಕತ್ತಿದ್ದೆ ರೀ. ಸೊ ನೀವು ನೋಡಿರ್ಬೇಕು ರೀ ಬಹುಶಃ, ಯಾಕಂದ್ರೆ ಯಾವಾಗಲೂ ನಾನು ನೈಟಿದ್ರಾಗ ನನ್ನ ವೀಡಿಯೋಸ್ ಭಾಳ ಅದಾವೆ ರೀ ಫ್ರೆಂಡ್ಸ. ಡ್ರೆಸ್ದಾಗಂತೂ ನಾನು ವ್ಲಾಗೇ ಇಲ್ಲ ರೀ. ಯಾಕಂದ್ರೆ ನನಗೆ ಉಟ್ಕೊಳಕ್ಕೆ ಡ್ರೆಸ್ ಇರ್ಲಾರ್ದಕ್ಕೆ ನನಗೆ ಒಂಥರ ಮುಜುಗರ ಆಗ್ಬಿಟ್ಟೈತೆ ರೀ. ಇಲ್ಲಿನೂ ಎಲ್ಲ ದೊಡ್ಡ ದೊಡ್ಡ ಮಂದಿ ಇರ್ತಾರೆ. ಸೊ ನಾವು ವಾಚ್ಮ್ಯಾನರಾಗಿ ನಮ್ಗೆ ಸ್ವಲ್ಪ ಅರ್ಬಿನಾರ ಒಂದು ಸ್ವಲ್ಪ ಉಟ್ಕೊಂಡಿದ್ದೆ ಉಟ್ಕೊಂಡು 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 ಅವು ಬರೀ ನೈಟಿನಾರ ಡ್ರೆಸ್ ಇಲ್ಲ ಏನಿಲ್ಲ. ಅದ್ರ ಸಂಬಂಧ ಒಂದೆರಡು ತೊಗೊಂಡು ಬಂದ್ರಾತು ಅಂತಂದು ಹೋಗಿ ಒಂದೆರಡು ಡ್ರೆಸ್ ಚಾಯ್ಸ್ ಮಾಡಾಕಂತ ನಿಂತ್ಕೊಂಡೆ ರೀ. ಸೊ ಅವು ಕೂಡ ಇಷ್ಟ ಆಗ್ ಆಗತ್ತಿದ್ದಿಲ್ಲರಪ್ಪ ನನಗೆ. ಸೊ ಭಾಳ ಇದು ಇದ್ವು ರೀ ಅವು, ಸರಿನೇ ಇಲ್ಲ ರೀ. ಅವು ಕಲರ್ ಮಾತ್ರ ಸೂಪರಾಗಿದ್ದಾವೆ ರೀ. ಇದು ನೋಡಿದ್ರೆ ಕ್ವಾಲಿಟಿ ನೋಡಿದ್ರೆ ಅರ್ಬಿ ಕ್ವಾಲಿಟಿ ಚಲೋನೇ ಇರಲಿಲ್ಲ ರೀ. ಯಾಕಂದ್ರೆ ನಾವು ಬ್ರಷ್ನು ಹಚ್ಚಬಾರ್ದಂತ್ರಿ, ನಾವು ತಿಕ್ಲುಬಾರ್ದಂತ್ರಿ, ಹಂಗೆ ಒಗಿಬೇಕಂತ್ರಿ ಇವು. ಅವ್ರು ಅಂದ್ರೆ ರೀ ವಾಷಿಂಗ್ ಮಿಷಿನ್ದಾಗ ಆಮೇಲೆ ನೀವು ಬ್ರಷ್ ಹಚ್ಚಿದ್ರೆ ಹೋಗೇ ಬಿಡ್ತೈತೆ ರೀ ಅದನ್ನು. ಮತ್ತು ಅಷ್ಟು ದುಬಾರಿದು ನಾವು ತೊಗೊಂಡು ಏನು ಮಾಡೋದು ಅಂತಂದು ಇದೊಂದು ನಮ್ಮಮ್ಮ ಏನು ಮಾಡಿದ್ರು, ಇದನ್ನು ನೋಡು ಮತ್ತು ಡೈಲಿಗೆ ಬರ್ತೈತಿ ಅಂತಂದು ಅಂದ್ರು ರೀ. ಸೊ ಇದು ಕೂಡ ನೋಡಿದೆ ರೀ, ಸೈಜ್ ಕರೆಕ್ಟಾಗಿ ಬಂತು ರೀ. ಮತ್ತು ಅದು ಕರೆಕ್ಟಾಗಿ ಬಂದ್ರೆ ನಾವು ಮನ್ಯಾಗ ಒಂದು ಸ್ಟಿಚಿಂಗ್ ಮಾಡ್ತೀವಲ್ಲ ರೀ. ಸೊ ನಾವು ಯಾವಾಗಲೂ ತೊಗೊಳೋದಿದ್ರೆ ಸ್ವಲ್ಪ ಫ್ರೀ ಇರೋ ಟಾಪೇ ತೊಗೊಂಡ್ರೆ ಸ್ವಲ್ಪ ಸರಿ ಹೋಗುತ್ತೆ ರೀ ಫ್ರೆಂಡ್ಸ. ನಾವು ಮನೆಗೆ ತೊಗೊಂಡು ಬಂದು ಹಿಡ್ಕೊಂಡ್ರು ಪರವಾಗಿಲ್ಲ ರೀ, ಯಾಕಂದ್ರೆ ನಾವು ಫ್ರೀ ಇರೋ ಟಾಪ್ ತೊಗೊಂಡು ಬಂದ್ರೂ ನಮ್ಗೆ ಏನೋ ಮುಂದೆ ದಪ್ಪನ ಆಗಲಿ ತೆಳಗನಾರ ಆಗಲಿ ಬರ್ತಾವೆ ರೀ ಫ್ರೆಂಡ್ಸ. ಆಮೇಲೆ ನನಗೆ ಅಂಬ್ರೆಲಾ ಭಾಳ ಇಷ್ಟ ರೀ, ಯಾವಾಗಲೂ ನಂಗೆ ಅಂಬ್ರೆಲಾ ಡ್ರೆಸ್ಸೇ ಭಾಳ ಇಷ್ಟ ಆಗ್ತಾವೆ ರೀ. ಅದ್ರ ಸಂಬಂಧ ಅಂಬ್ರೆಲಾ ಡ್ರೆಸ್ ಒಂದೆರಡು ತಗೋ ತೆಗ್ಸಕ್ಕೆ ಹಚ್ಚಿದ್ದಾರೆ. ಅವು ಡೈಲಿ ಉಟ್ಕೊಳಕನ ತೆಗ್ಸಕ್ಕೆ ಹಚ್ಚಿದ್ದಾರೆ. ಯಾಕಂದ್ರೆ ಹೆವಿ ಇರೋವು ನಾನು ಚಾಯ್ಸ್ ಮಾಡಲಿಲ್ಲ ರೀ, ಸ್ವಲ್ಪ ಸಿಂಪಲ್ಲಾಗಿ ಮನ್ಯಾಗ ಉಟ್ಕೊಳಕಂತಂದು ನೋಡಿದೆ ರೀ. ಸೊ ಅದನ್ನು ಚಲೋ ಇತ್ತು ರೀ ಟಾಪ್, ಅದನ್ನು ಕೂಡ ನೋಡಿದೆ ರೀ, ಅದನ್ನು ಕೂಡ ಚಾಯ್ಸ್ ಮಾಡಿದೆ ರೀ. ಸೊ ಅವರು ಅರ್ಬಿ ರೇಟ್ ಭಾಳ ಹೇಳಾಕತ್ತಿದ್ದಾರೆ ರೀ. ಮತ್ತು ಡೈಲಿ ಉಟ್ಕೊಳಕಲ್ಲ, ಮತ್ತು ಚ ಅರ್ಬಿನೂ ಅಷ್ಟೇನು ಹೆವಿ ಇಲ್ಲ ರೀ, ಚಲೋನೂ ಇಲ್ಲ ಏನಿಲ್ಲ, ಮತ್ತು ಕೊಡಿರಿ ಸ್ವಲ್ಪ ಕಮ್ಮಿ ರೇಟ್ನಾಗ ಅಂತಂದು ತೊಗೊಂಡೆ ರೀ ಫ್ರೆಂಡ್ಸ್. ಅದು ಒಂದು ಕೂಡ ಒಂದೆರಡು ಮತ್ತು top cut P side cut ಟಾಪ್ನ ಎರಡು ಚಾಯ್ಸ್ ಮಾಡಿದೆ ರೀ. ಸೊ ಇಷ್ಟೆಲ್ಲ ಕಲರ್ಸ್ ಇದಾವೆ ರೀ. ಅದ್ರಾಗ ಅರ್ಬಿನ ಚಲೋ ಇಲ್ಲ ರೀ, ನೋಡಿದ್ರೆ ಎಷ್ಟು ಮಸ್ತ್ ಮಸ್ತ್ ಕಲರ್ ಅದಾವೆ ರೀ, ಅವು ಬಿಟ್ಟು ಬರಂಗೆ ಆಗಂಗಿಲ್ಲ ರೀ, ಅಷ್ಟು ಚಲೋ ಕಲರ್ ಅದಾವೆ ರೀ. ಸೊ ಮತ್ತು ನಮಗೂ ಕಂಫರ್ಟಬಲ್ ಆಗ್ಬೇಕಲ್ರಿ, ಯಾವ ಕಂಫರ್ಟಬಲ್ ಆಗ್ತಾವೋ ಅಂಥವು ತೊಗೊಂಡ್ರೆ ನಮಗೂ ಮನ್ಯಾಗ ಡೈಲಿ ಉಟ್ಕೊಳಕ್ಕೂ ಸರಿ ಹೊಂದತ್ರಿ ಫ್ರೆಂಡ್ಸ. ನೋಡ್ರಿ ಕಡೆಗೂ ನಾವು ಫೈನಲ್ ತೊಗೊಂಡ್ವಿ. ತೊಗೊಂಡೀಗ ಬಂದ್ವಿ ರೀ ಈ ಕಡೆ. ಇಲ್ಲಿ ಬಂದು ಮಚ್ಚರ್ದಾನಿ ಕೇಳಾಕಂತಂದು ಬಂದ್ವಿ ರೀ. ಸೊ ಇಲ್ಲಿನೂ ಸಿಗ್ಲಿಲ್ಲ ರೀ ಮಚ್ಚರ್ದಾನಿನೂ ಕೂಡ. ಅಲ್ಲಿಂದ ಮತ್ತೆ ಈ ಕಡೆ ಪೇಟೆಗೆ ಬಂದೀವಿ ರೀ, ತರಕಾರಿ ಮಾರ್ಕೆಟ್ನಾಗ. ಇಲ್ಲಿ ಬಂದು ಅದು ನಮ್ಮ ಎರಡು ಡಜನಷ್ಟು ಬಾಳೆಹಣ್ಣು ತೊಗೊಳಕಂತ್ರಿ ರೀ, ಸಸ್ತಾ ಹಚ್ಚಿದ್ರೆ. ಸೊ ಅದನ್ನ ಕೂಡ ತೊಗೊಂಡ್ರಿ. ಹುಡುಗರು ಮನ್ಯಾಗ ಕ ಹೋದ ಕೂಡಲೇ ಏನಾರ ನೋಡ್ತಿರ್ತಾರೆ ರೀ ಕೈ ಬಾಯಿ, ಅದಕ್ಕೆ ಏನಾರು ತಂದಾರೇನ ಅಂತಂದು ಅದಕ್ಕೆ ಮತ್ತೆ ತೊಗೊಂಡು ಈ ಕಡೆ ಅಡ್ಕೆಲಿ ತೊಗೊಳಕಂತಂದು ಬಂದೀವಿ ರೀ. ಅಡ್ಕೆಲಿನೂ ತೊಗೊಂಡ್ವಿ ರೀ. ಮತ್ತು ಅಪ್ಪಾಗ ಬೇಕೇ ಬೇಕಲ್ರಿ ಅಡ್ಕೆಲಿ, ಅದ್ರ ಸಂಬಂಧ ಅಲ್ಲಿಂದ ತೊಗೊಂಡು ಮತ್ತು ನಾವು ಇಲ್ಲಿ ಏಲಕ್ಕಿ ಆಮೇಲೆ ಲವಂಗ ಅವೆಲ್ಲ ಅಲ್ಲಿ ಬಂದ್ವಿ ರೀ. ಅಲ್ಲಿ ಎಲ್ಲ ಚಕ್ಕೆ ಆಮೇಲೆ ಪಾಪಡಿ ಆಮೇಲೆ ಜೀರಿಗೆ ಮೆಂತ್ಯಕಾಳು ಸಾಸ್ವೆ ಎಲ್ಲ ಥರದ್ದು ಹಚ್ಚಿದ್ರು ರೀ. ಅಲ್ಲೇ ತೊಗೊಂಡು ಅಲ್ಲೇ ಏಲಕ್ಕಿ ತೊಗೊಂಡೆ ರೀ ನಾನು, ಒಂದು ನಲ್ವತ್ತು ರೂಪಾಯ್ದು ತೊಗೊಂಡೆ ರೀ. ತೊಗೊಂಡು ಅಲ್ಲೇ ಇಲ್ಲೇ ಕಾಳು ಕಡಿ ಸಿಗ್ತಾವಲ್ಲ ರೀ, ಕಿರಾಣಿ ಅಂಗಡಿಗೆ ಬಂದ್ವಿ ರೀ. ಇಲ್ಲಿ ಬಂದು ಬ್ಯಾಳಿನೇ ಇರಲಿಲ್ಲ ಏನಿಲ್ಲರಿಪ್ಪ ಮನ್ಯಾಗ, ತೊಗರಿ ಬ್ಯಾಳೆ ಇರ್ಲಾರ್ದಕ್ಕೆ ಬರೀ ಟಮಾಟೆ ಸಾರು ಆ ಸಾರು ಈ ಸಾರು ಬರೀ ಇದೇ ಥರ ಆಗಾಕತ್ತೈತೆ ರೀ. ಅದಕ್ಕೆ ಒಂದು ಕಿಲೋ ಅಷ್ಟು ನಾನು ತೊಗರಿ ಬೇಳೆ ತೊಗೊಂಡೆ ರೀ. ಅದು ನೋಡ್ರಿ ನೂರ ಎಂಬತ್ತಂತ್ರಿ ಕಿಲೋಗೆ.
ಸೊ ಒಂದು ಮತ್ತು ಒಂದು ಕಿಲೋ ತೊಗೊಂಡೆ ರೀ. ಮನ್ಯಾಗ ಮತ್ತು ಹುಡುಗರು ಅದಾರ, ಮತ್ತು ಸಾಲಂಗಿಲ್ಲ ಏನಿಲ್ಲ ಅಂತಂದು ತೊಗೊಂಡೆ. ಅಲ್ಲಿಂದ ಬಂದು ಈ ಕಡೆ ಕುತ್ಕೊಂಡಿರಪ್ಪ. ಕಾಲಂತರು ಜಗ್ಗಿನೂ ಆಗತ್ತಿದ್ರಪ್ಪ, ಅಮ್ಮಾಗ ನಡ್ಯಾಕನ ಆಗತ್ತಿದ್ದಿಲ್ಲ ಏನಿಲ್ಲ. ಅಮ್ಮ ಪಾಪ ಅವ್ರು ಒಂದು ಕಡೆ ಕುತ್ಕೊಂಡು ನೀ ತೊಗೊಂಡು ಬಾ ಹೋಗು ಅಂತಂದು ನನ್ಗೆ ಕಳ್ಸಿದ್ರಿ. ನಾನು ಹೋಗಿ ಸ್ವಲ್ಪ ಸ್ವಲ್ಪ ತೊಗೊಂಡು ಬಂದು ಬಂದು ಕೊಟ್ಟೆ ರೀ. ಅಲ್ಲಿಂದ ಮತ್ತು ಹೌದು ಚಪಾತಿ ಹಿಟ್ಟಿನ ಪ್ಯಾಕೆಟ್ನು ತೊಗೊಂಡೆ ರೀ ನಾನು. ಯಾಕಂದ್ರೆ ಮನ್ಯಾಗ ಚಪಾತಿ ಹಿಟ್ಟನ್ನು ಇರಲಿಲ್ಲ ರೀ, ಸ್ವಲ್ಪ ಇತ್ತು. ಹುಡುಗರು ಮನ್ಯಾಗ ಅದಾವಲ್ಲ ರೀ, ಏನು ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೇಕು ರೀ ಮನ್ಯಾಗ. ಅದ್ರ ಸಂಬಂಧ ಚಪಾತಿ ಹಿಟ್ಟು, ಆಮೇಲೆ ತರಕಾರಿ ತರಕಾರಿ ಅಂತೂ ಏನು ತೊಗೊಂಡಿಲ್ಲ ರೀ. ಸೊ ಅದ್ರಾಗ ಒಂದು ಎರಡು ಎರಡು ತರಕಾರಿ ತೊಗೊಂಡೆ ರೀ, ಜಾಸ್ತಿ ಏನು ತೊಗೊಂಡಿಲ್ಲ. ಹಸಿಮೆಣ್ಸಿನ್ಕಾಯಿನೂ ಬೇಕಾಗಿತ್ತು ರೀ, ಅದನ್ನು ಕೂಡ ತೊಗೊಂಡು ಈ ಕಡೆ ಬಂದ್ರಪ್ಪ. ಇಲ್ಲಿ ಬಂದು ಒಂದು ಬಾಂಡ್ಲಿ ತೊಗೊಂಡೆ ರೀ. ಸೊ ಇಲ್ಲೇ ನೂರ ಇಪ್ಪತ್ತು ರೂಪಾಯಿಗೆ ಹೋಲ್ಸೇಲ್ ಹಚ್ಚಿದಾರೆ ರೀ. ಈ ಅಂಗಡ್ಯಾಗಂತೂ ಸಿಕ್ಕಾಪಟ್ಟೆ ಸಸ್ತಾ ಐತ್ರಿ. ಅಲ್ಲಿಂದ ತೊಗೊಂಡೆ ರೀ. ಯಾಕಂದ್ರೆ ಭಾಳ ದಿನ ಆಗಿತ್ತಪ್ಪ ಅಲ್ಲಿ ಒಂದು ಕಡಾಯಿ ತೊಗೋಬೇಕು ತೊಗೋಬೇಕು ಅಂತಂದು. ದೊಡ್ಡ ಕಡಾಯಿನ ಇಲ್ಲ ಏನಿಲ್ಲ, ಅದು ಕಬ್ಬಿಣದ ಐತ್ರಿ. ಅದ್ರಾಗ ನೋಡಿದ್ರೆ ನಿನ್ನೆ ಮಿರ್ಚಿ ಮಾಡಾಕತ್ತೀವಿ, ಮಿರ್ಚಿ ನೋಡಿದ್ರೆ ಎತ್ತರ ಪತ್ರ ಆಗತ್ತ ಬಿಟ್ರೆ ಅವ್ರಿಗೆ ಅದ್ರಾಗ. ಅದ್ರ ಸಂಬಂಧ ದೊಡ್ಡ ಕಡಾಯಿನ ತೊಗೊಂಡೆ ರೀ. ಏನೋ ಒಗ್ಗರಣೆನ ಹಾಕೋದು ಇತ್ತು, ಆಮೇಲೆ ಏನಾರು ಪಲ್ಯ ಹಾಕೋದು ಇದ್ರೂ ಮತ್ತು ದೊಡ್ಡ ಕಡಾಯಿ ಇದ್ರೂ ಚಲೋ ಆಗ್ತಾವೆ ರೀ. ಅದ್ರ ಸಂಬಂಧ ಕ ಒಟ್ಟು ಕಡಾಯಿನೇ ಇರಲಿಲ್ಲ ರೀ ಮನ್ಯಾಗ. ಡಬ್ರ್ಯಾಗನ ಏನೋ ಇದ್ರೂ ಮಾಡ್ತಿದ್ರು ನಾನು ಪಲ್ಯ ಇಂಥವೆಲ್ಲ. ಮತ್ತು ಅನ್ನನೂ ಒಗ್ಗರಣೆ ಹಾಕೋದಿದ್ರು ಅದ್ರಾಗ ಕೂಡ ಹಾಕ್ತಿದ್ರು. ಅದ್ರ ಸಂಬಂಧ ಒಂದು ತೊಗೊಂಡೆ ರೀ. ಇಲ್ಲೇ ಭಾಳ ದಿನ ಆಗೈತಿ ಇದ್ರ ಮೇಲಂತೂ ಕಣ್ಣಿಟ್ಟು. ಸೊ ಚಲೋ ಬಂದಿದ್ದು ರೀ ಈ ಸಲ ಅಂತೂ. ಲಾಸ್ಟ್ ಟೈಮ್ ಡ್ಯಾಮೇಜ್ ಬಂದಿದ್ರು, ಅದಕ್ಕೆ ಬಿಟ್ಟು ಬಂದಿದ್ದೆ ತೊಗೊಂಡೆ. ಈ ಸಲ ಅಂತೂ ಚಲೋ ಸಿಕ್ತ್ರಿ, ಒಂದು ತೊಗೊಂಡೆ ದೊಡ್ಡದೊಂದು ತೊಗೊಂಡು ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ಈಗ ಮನೆಗೆ ಹೋಗ್ಬೇಕಂತಂದು ನಿಂತ್ಕೊಂಡಾರೆ. ಅಲ್ಲೇ ಅಲ್ಲಿ ನೋಡಿದ್ರೆ ಎಂಥ ಮಸ್ತ್ ಮಸ್ತ್ ಸಾಮಾನು ಹಚ್ಚಿದಾರೆ ರೀ. ಸೊ ನೋಡಿದ್ರೆ ಬಿಟ್ಟು ಬರಾಕನ ಆಗಂಗಿಲ್ಲ ಏನಿಲ್ಲ ರೀ ಅಲ್ಲಿ, ಅಷ್ಟು ಚಲೋ ಸಾಮಾನು ಹಚ್ಚಿದಾರೆ ರೀ. ಸೀರೆನೂ ಭಾಳ ಸಸ್ತಾ ಹಚ್ಚಿದಾರೆ ರೀ ಅಲ್ಲೇ. ಸೊ ನಾವು ತೊಗೊಂಡಿಲ್ಲ ರೀ ಸೀರೆ ಎಲ್ಲ. ಇಲ್ಲಿ ಬಂದು ಮುಂದೆ ಇಲ್ಲಿ ಮಾವಿನ ಹಣ್ಣು ಹಚ್ಚಿದಾರೆ ರೀ. ಮಾವಿನ ಹಣ್ಣು ನೋಡ್ರಪ್ಪ ನೂರ ಇಪ್ಪತ್ತು ರೂಪಾಯಿಗೆ ಡಜನ್ ಅಂತ್ರಿ. ಅಂದ್ರೆ ಅವರು ನೂರ ಅರವತ್ತು ರೂಪಾಯಿ ಹೇಳಿದ್ರು ರೀ ಎಲ್ಲ. ಮತ್ತು ಕಮ್ಮಿ ಮಾಡಿ ಮಾಡಿ ಅಂದ್ರೆ ನೂರ ಇಪ್ಪತ್ತು ರೂಪಾಯಿ ಏನೋ ಡಜನ್ ಹೇಳಿದ್ರು ರೀ. ಮತ್ತು ಒಂದು ಅರ್ಧ ಡಜನ್ ಅಷ್ಟು ನಾವು ಮಾವಿನ ಹಣ್ಣು ತೊಗೊಂಡ್ವಿ ರೀ. ತೊಗೊಂಡು ಮತ್ತು ಮನೆಗೆ ಹೋಗ್ಬೇಕು, ಹೋಗೋದು ಟೈಮೂ ಆಗಿತ್ತು ರೀ. ಹುಡುಗರಿಗೆಲ್ಲ ಅಲ್ಲೇ ಬಿಟ್ಟು ಬಂದಿದ್ದೀನಿ. ನಮ್ಮ ಸಮೀರ್ ಅಂತೂ ನಮ್ಗೆ ಬಿಡಂಗೇ ಇಲ್ಲ ರೀ ಅವ. ಅದಕ್ಕೆ ಮತ್ತು ನಮ್ಮ ಹಿಂಬಾಲಿಸೇ ಬಂದಿದ್ದಾರೆ ಅವ. ಅಲ್ಲಿಂದ ಮತ್ತು ಬಾಳೆಹಣ್ಣು ಅವೆಲ್ಲ ತ ಆಮೇಲೆ ಮಾವಿನ ಹಣ್ಣು ಒಂದು ಅರ್ಧ ಡಜನ್ ಅಷ್ಟು ತೊಗೊಂಡು ಮನೆಗೆ ಹೋಗೋಣ ಅಂತಂದು ಆಟೋಗೆ ಹಿಡ್ಯಾಕತ್ತಿದ್ವಿ ರೀ. ಸೊ ಆಟೋ ಅಂತೂ ನಮ್ಮ ರೋ ಅಮೌಂಟಿಗೆ ಸಿಗಂಗೇ ಇಲ್ಲ ರೀ. ಯಾಕಂದ್ರೆ ಭಾಳ ತುಟ್ಟಿ ರೀ ಎಲ್ಲ. ಅಲ್ಲಿಂದ ದುರ್ಗದ ಬೈಲಿಂದ ನಾವು ಅಕ್ಷಯ ಕಾಲ್ನಿಗೆ ಬರ್ಬೇಕಪ್ಪ ಅಂದ್ರೆ ಭಾಳ ತುಟ್ಟಿ ಹೇಳ್ತಾರೆ ರೀ. ಮತ್ತು ಎಲ್ಲರೂ ಕೇಳಿ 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 ನಾವು ಬರ್ಬೇಕಂದ್ರೆ ಟೈಮ್ ಆಗ್ಬಿಡ್ತಪ್ಪ ಅಲ್ಲಿಂದ. ಇವು ನೋಡ್ರಿ ಮೊಸಂಬಿ ಹಣ್ಣು ಅಷ್ಟಂತ ಮಸ್ತ್ ಇದ್ವು ರೀ. ಅವು ನೋಡಿದ್ರೆ ಬಿಟ್ಟು ಬರಾಕ ಆಗತ್ತಿದ್ದಿಲ್ಲರಪ್ಪ. ಸೊ ನಾವು ತಿನ್ನಂಗಿಲ್ಲ ರೀ ಅವೆಲ್ಲ ಹಣ್ಣು. ಸೊ ನೋಡಿರಿ ಫ್ರೆಂಡ್ಸ, ಫೈನಲಿ ನಾವು ಎಲ್ಲಿ ಬಂದ್ವಿ ಅಂದ್ರೆ ದುರ್ಗದ ಬೈಲು ಸರ್ಕಲ್ ಹತ್ರನ ಬಂದ್ವಿ ರೀ. ಯಾಕಂದ್ರೆ ಇಲ್ಲಿ ಬಂದು ಸ್ವಲ್ಪ ಕುತ್ಕೊಂಡಿರಪ್ಪ. ಅಮ್ಮಾಗ ಸ್ವಲ್ಪ ನೀರು ಬೇಕಾಗಿತ್ತು ರೀ, ನೀರು ತಂದು ಕೊಟ್ಟೆ. ನೀರು ಕುಡಿದು ಒಂದು ಆಟೋ ಹಿಡಿಬೇಕಂತಂದು ಕುತ್ಕೊಂಡ್ವಿ ರೀ. ಸೊ ಅಲ್ಲಿಂದನೂ ಆಟೋನು ಸಿಕ್ ಸಿಕ್ಕೇ ಬಿಡ್ತ್ರಿ. ನಮ್ಮ ಹಣೆ ಬರಕ್ಕೆ ಏನೋ ಜಲ್ದಿನ ಸಿಕ್ಕೈತ್ರಿ ಅದು, ಇಲ್ಲಿಕ್ರ ಸಿಗಂಗೇ ಇಲ್ರಿ ಒಂದೊಂದು ಸಲ. ಮತ್ತು ಮನೆಗೆ ಹೋಗೋಣ ಅಂತಂದು ಮನೆಗೆ ಬಂದ್ವಿ ರೀ.
ಮನೆಗೆ ಬರೋ ತನಕ ಅಂದ್ರೆ ಹುಡುಗರೆಲ್ಲ ಕಾಯಾಕತ್ತಿದ್ರು ರೀ.
ಆರು.
ಅಲ್ಲಿಂದ ಬಂದು ಮತ್ತು ಚಹಾ ಎಲ್ಲ ಮಾಡಿದೆ ರೀ. ಚಹಾ ಎಲ್ಲ ಮಾಡಿ ಕುಡಿದು ಸ್ವಲ್ಪ ಬಾಂಡೆ ಎಲ್ಲ ಜಮಾ ಮಾಡಿಟ್ಟಾರೆ. ಯಾಕಂದ್ರೆ ಸ್ವಲ್ಪ ಬಾಂಡೆ ಇದ್ರು ಬೆಳಗ್ಗಿಂದು ನಮ್ಮ ತನ್ನು ತೊಳೆದಿದ್ಲು ರೀ. ಆಮೇಲೆ ಇನ್ನೊಂದು ಸ್ವಲ್ಪ ಇದ್ದು ಎಲ್ಲ ಖಾಲಿ ಮಾಡಿಕೊಟ್ಟು ಚಹಾ ಕುಡ್ದು ಈಗ ಎಲ್ಲ ತರಕಾರಿ ಅವೆಲ್ಲ ಏನು ತಂದಿದ್ನಲ್ಲ ರೀ, ಒಂದು ಸ್ವಲ್ಪ ಹಸಿ ಶುಂಠಿ ಅವೆಲ್ಲ ತಂದಿದ್ದೆ ರೀ. ಅವೆಲ್ಲ ತೆಗೆದು ಇಡಾಕತ್ತೇನೆ ರೀ ಫ್ರಿಜ್ನಾಗ. ಯಾಕಂದ್ರೆ ಅದ್ರಾಗ ಇಟ್ರೆ ಚಲೋ ಇರ್ತಾವೆ ರೀ. ಇಲ್ಲಿಗ್ರ ನಾವು ಕಡೇಲಿ ಇಟ್ಬಿಟ್ರೆ ಎಲ್ಲ ಕೆಟ್ಟ ಹೋಗ್ಬಿಡ್ತಾರೆ. ಅದ್ರ ಸಂಬಂಧ ಮತ್ತು ಇದು ತಂದಿದ್ರಿ ಮಾವಿನ ಹಣ್ಣು ಅಂದ್ರೂ ಮಾವಿನಕಾಯಿ ರೀ, ಉಪ್ಪಿನಕಾಯಿ ಹಾಕಕ್ಕಂತಂದು. ಮತ್ತು ಅದನ್ನೂ ಐವತ್ತು ರೂಪಾಯ್ಗೆ ಹತ್ತು ಕೊಟ್ರು ರೀ. ಅದು ಕೂಡ ಸಸ್ತಾ ಸಿಕ್ಕಿದ್ವು ರೀ. ಉಪ್ಪಿನಕಾಯಿ ಹಾಕಕ್ಕಂತಂದು ಅದನ್ನು ಕೂಡ ತೊಗೊಂಡು ಬಂದ್ವಿ ರೀ. ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ ರೀ. ಅಲ್ಲಿಂದ ಮತ್ತು ಇನ್ನೊಂದು ಬಿಸ್ಕಿಟ್ ತಂದಿದ್ವಿ ರೀ ಹೋಲ್ಸೇಲ್ ಅಂಗಡ್ಯಾಗ. ಒಂದು ಬಿಸ್ಕಿಟ್ ಬಂಡಲ. ಹುಡುಗರು ನೋಡಿದ್ರೆ ಬೆಳಗ್ಗೆ ತಲೆ ತಿಂತಾರೆ ರೀ, ಏನು ದಿನಾ ಬೆಳಗ್ಗೆ ಬಿಸ್ಕಿಟ್ ಬಿಸ್ಕಿಟ್ ಅಂತಂದು ಈ ಸೂಟಿನ ಯಾಕೆ ಕೊಟ್ಟೈತಪ್ಪ ಅನ್ನಂಗೆ ಆಗ್ಬಿಟ್ಟೈತೆ ನೋಡಿರಿ. ಈ ತಂದೆ ತಾಯಿಗನ ಹಂಗಾಗ್ಬಿಟ್ಟೈತೆ ರೀ. ಯಾರಿಗೆ ಮನ್ಯಾಗ ಕೇಳಿದ್ರು ಬರೇ ಹುಡುಗರು ಲಪಡಾನ ಐತ್ರಿ, ಯಾವಾಗ ಶಾಲೆ ಶುರು ಆಗ್ತಾವ ಅಂತಂದು. ಸೊ ಅವ್ರು ಮತ್ತು ಕಾಡ್ಸೋರ ಏನು ಮಾಡೋಕೆ ಬರಂಗಿಲ್ಲ ರೀ. ಸೊ ನೋಡಿರಿ ಫ್ರೆಂಡ್ಸ, ಫೈನಲಿ ನಾನು ನನ್ನ ಟಾಪ್ ಕಲೆಕ್ಷನ್ಸ್ ಹಿಂಗೆ ಅದಾವೆ ರೀ ಫ್ರೆಂಡ್ಸ. ನೋಡಿರಿ, ಈ ಕಲರ್ ನಮ್ಮ ಅಮ್ಮಗೆ ಇಷ್ಟ ಆಗಲಿಲ್ಲ ರೀ. ಯಾಕಂದ್ರೆ ನಿನ್ನ ಫೇಸ್ ಕಲರ ಐತದ ಅಂತ ನಾನು ಆಗತ್ತಿದ್ರು ಅಂತ ನನಗೂ ಡೈಲಿ ಉಡಾಕ ಏನು ಬಿಡ ಅಂತಂದು ತೊಗೊಂಡು ಬಂದೆ ರೀ. ಸೊ ಫ್ರೆಂಡ್ಸ, ಹೆಂಗೆ ಅದಾವು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಇವೆರಡು ಕಟ್ ಸೈಡ್ ಕಟ್ ಟಾಪ್ ರೀ, ಒಂದು ಅಂಬ್ರೆಲ್ಲ, ಇವು ಮೂರು ತಂದೆ ರೀ. ಸಾಕು ರೀ, ಇದು ಒಂದು ವರ್ಷದ ತನಕ ಆರಾಮಾಗಿ ಉಟ್ಕೋಬೋದು ರೀ ಫ್ರೆಂಡ್ಸ. ನಿಮ್ಗೆ ಯಾವ್ದು ಇಷ್ಟ ಆಗೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಇವತ್ತಿನ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye.